ದೇಶವೇ ಪಹಲ್ಗಾಮ್ ದಾಳಿಯ ಪ್ರತೀಕಾರಕ್ಕೆ ಕಾಯ್ತಿದ್ರೆ ಸಿಎಂ ಸಿದ್ದರಾಮಯ್ಯ ಯುದ್ಧ ಬೇಡ ಅಂತ ಹೇಳುವ ಮುಖೇನ ವಿವಾದವನ್ನೇ ಹುಟ್ಟಿಸಿಬಿಟ್ಟಿದ್ರು. ಆದರೆ ಇವತ್ತು ಭಾರತ ಪಾಕ್ ಮೇಲೆ ಆಪರೇಷನ್ ಸಿಂಧೂರ ಅಟ್ಯಾಕ್ ಮಾಡಿ ಸುದ್ದಿ ಆದ್ರೆ ನಮ್ಮ ಮುಖ್ಯಮಂತ್ರಿಗಳು ಅಂದ್ರೆ ಸಿದ್ದರಾಮಯ್ಯನವರು ಸಿಂಧೂರ ಇಟ್ಟು ಸುದ್ದಿ ಆಗಿದ್ದಾರೆ. ದೇಶದಲ್ಲಿ ಇವತ್ತು ಆಪರೇಷನ್ ಸಿಂಧೂರದ್ದೇ ಮಾತು. ಆಪರೇಷನ್ ಸಿಂಧೂರ ಅಂದ್ರೆ ಪಹಲ್ಗಾಮ್ನಲ್ಲಿ ಮಡಿದ ಹೆಣ್ಣು ಮಕ್ಕಳ ಸಿಂಧೂರ ಅಳಿಸಿದವರ ವಿರುದ್ಧ ಪ್ರತೀಕಾರದ ಪ್ರತಿಜ್ಞೆ. ಹೌದು, ಇವತ್ತು ಉಗ್ರರನ್ನ ಸೆದೆ ಪಡೆದಿದ್ದು ಇದೇ ಸಿಂಧೂರ ಹೆಸರಲ್ಲಿ. ಅತ್ತ ಆಪರೇಷನ್ ಸಿಂಧೂರ ಸದ್ದು ಮಾಡಿದ್ರೆ ಇತ್ತ ಕರ್ನಾಟಕದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಸಿಂಧೂರ ಭಾರಿ ಸದ್ದು ಮಾಡಿತ್ತು. ಇಲ್ಲಿ ನೋಡಿ, ನಾನು ನಾಸ್ತಿಕ, ದೇವರಂದ್ರೆ ಅಷ್ಟಕ್ಕಷ್ಟೇ ಅಂತೆಲ್ಲ ಹೇಳುತ್ತಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇವತ್ತು ಹಣೆಗೆ ಸಿಂಧೂರ ಇಟ್ಟುಕೊಂಡಿದ್ರು. ಪತ್ರಿಕಾಗೋಷ್ಠಿಗೂ ಮುನ್ನವೇ ಹಣೆಗೆ ತಿಲಕ ಇಟ್ಟುಕೊಂಡು ಎಲ್ಲರ ಗಮನ ಸೆಳೀತಾ ಇದ್ರು. ಸಿದ್ದರಾಮಯ್ಯ ಇಟ್ಟಿದ್ದ ಕುಂಕುಮ ನೋಡಿದ ಎಲ್ಲರೂ ಆಪರೇಷನ್ ಸಿಂಧೂರ ಹೊತ್ತಿನಲ್ಲೇ ಸಿಎಂ ಸಿಂಧೂರ ಇಟ್ಟಿದ್ದೇಕೆ ಅನ್ನೋ ಅನುಮಾನ ಮೂಡಿತ್ತು. ಆ ಸಿಂಧೂರಕ್ಕೆ ಈ ಸಿಎಂ ಸಿಂಧೂರಕ್ಕೆ ಇವತ್ತು ಸಖತ್ತಾಗಿ ಸಿಂಕ್ ಆಗ್ತಿತ್ತು. ಆಪರೇಷನ್ ಸಿಂಧೂರಾಗೆ ಸಿದ್ದರಾಮಯ್ಯ ಸಲಾಂ. ಸಿದ್ದರಾಮಯ್ಯರಿಂದ ಭಾರತದ ಸೈನಿಕರ ಶ್ಲಾಘನೆ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಅಮಾಯಕರ ಪ್ರಾಣ ತೆಗೆದು ಅಟ್ಟಹಾಸ ನಡೆಸಿದ್ದ ಉಗ್ರರನ್ನ ಭಾರತದ ಸೈನಿಕರು ಹೊಡೆದುರುಳಿಸಿದ್ದಾರೆ. ಮಧ್ಯರಾತ್ರಿ ನಡೆದ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಗೆ ಇಡೀ ದೇಶವೇ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದೆ. ಈತ ಸಿಎಂ ಸಿದ್ದರಾಮಯ್ಯ ಕೂಡ ಇವತ್ತು ಸಿಂಧೂರ ಇಟ್ಕೊಂಡು ಬಂದು ನಮ್ಮ ಸೈನಿಕರ ಶಕ್ತಿ ಸಾಹಸಕ್ಕೆ ಸೆಲ್ಯೂಟ್ ಹೊಡೆದಿದ್ದಾರೆ. ಭಾರತ ಸೈನಿಕರ ಪರಾಕ್ರಮವನ್ನ ಕೊಂಡಾಡಿದ್ದಾರೆ.
ನಮ್ಮ ದೇಶದ ಸೈನಿಕರಿಗೆ ನಾನು ಇಡೀ ರಾಜ್ಯದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಭಾರತದ ಸೈನ್ಯ ಸಿಂಧೂರ್ ಆಪರೇಷನ್ ಅಂತೇಳಿ ಸುಮಾರು 9 ಟೆರರಿಸ್ಟ್ ಬೇಸ್ಡ್ ಜಾಗಗಳಿಗೆ ಅಟ್ಯಾಕ್ ಮಾಡಿದ್ದಾರೆ.
ಮೊದಲೆಲ್ಲ ಸಿಎಂ ಸಿದ್ದರಾಮಯ್ಯ ಕುಂಕುಮ ಕಂಡ್ರೆ ದೂರ ಹೋಗ್ತಿದ್ರು, ಕೇಸರಿ ಕಂಡರೆ ಕೆಂಡ ಕಾರ್ತಿದ್ರು. ಆದ್ರೆ ಇಂದು ದಿಢೀರಾಗಿ ಸಿಂಧೂರ ತೊಟ್ಟು ಬಂದಿದ್ದು ಬಿಜೆಪಿ ನಾಯಕರಿಗೂ ಅಚ್ಚರಿ ಮೂಡಿಸಿದೆ. ಪಾಕಿಸ್ತಾನದ ಜೊತೆ ಯುದ್ಧ ಬೇಡ ಅಂತ ಹೇಳಿರುವ ಹೇಳಿಕೆ ಜಾಗತಿಕ ಮಟ್ಟದಲ್ಲಿ ಭಾರಿ ವೈರಲ್ ಆಗಿತ್ತು. ಇದೀಗ ಸಿಎಂ ಸಿದ್ದರಾಮಯ್ಯ ಸಿಂಧೂರ ಇಟ್ಟುಕೊಂಡು ಸುದ್ದಿಗೋಷ್ಠಿ ಮಾಡಿರೋದು ವಿವಾದಾತ್ಮಕ ಹೇಳಿಕೆ ಪ್ಯಾಚಪ್ ಮಾಡಿರೋ ಹಾಗೆ ಇದೆ. Durgesh Naik, political bureau, guarantee news, Bengaluru.